ಕಾಪು ತಾಲೂಕಿನ 92ನೇ ಹೆರೂರು ಗ್ರಾಮದ ಕಲ್ಲಗುಡ್ಡಿ ನಿವಾಸಿ ಪ್ರಭಾವತಿ, ಗಂಡ ರಮೇಶ್ ಮೂಲ್ಯ ದಂಪತಿಗಳು 4 ದಿನದ ಶಿಶುವನ್ನು ಪೋಷಣ್ ಟ್ರ್ಯಾಕರ್ನಲ್ಲಿ ರಿಜಿಸ್ಟರ್ ಮಾಡಲು ಅಂಗನವಾಡಿಗೆ ಕರೆದುಕೊಂಡು ಬಂದಿದ್ದು, ಆ ಸಂದರ್ಭದಲ್ಲಿ ಸದರಿ ದಂಪತಿಗಳ ಮಗು ಅಲ್ಲದೇ ಇರುವ ಬಗ್ಗೆ ಅಂಗನವಾಡಿ ಕಾರ್ಯಕರ್ತೆಗೆ ತಿಳಿದು ಬಂದಿದ್ದು, ವಿಚಾರಿಸಿದಾಗ ಮಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಅವಿವಾಹಿತ ಮಹಿಳೆಗೆ ಹೆರಿಗೆಯಾಗಿದ್ದು, ಅವರಿಗೆ ಹಣ ನೀಡಿ ಆಸ್ಪತ್ರೆಯ ಮುಖಾಂತರ ಮಗುವನ್ನು ಪಡೆದುಕೊಂಡು ಬಂದಿರುವ ಮಾಹಿತಿಯನ್ನು ತಿಳಿಸಿರುತ್ತಾರೆ. ಈ ಸಂಬಂಧ ಶಿರ್ವಾ ಪೊಲೀಸ್ ಠಾಣೆಗೆ ಮಾಹಿತಿ ಒದಗಿಸಿ ಪ್ರಭಾವತಿಯವರ ಮನೆಗೆ ಭೇಟಿ ನೀಡಿ ವಿಚಾರಿಸಿದಾಗ ಹೆಣ್ಣು ಮಗುವಿಗೆ ಜನನ ಆಗಿದ್ದು, ಮಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಯ ವೈದ್ಯರು ತಮಗೆ ನೀಡಿರುವುದಾಗಿ ಮತ್ತು ಪ್ರಭಾವತಿಯವರ ಚಿಕ್ಕಮ್ಮನ ಮಗಳು ಪ್ರಿಯಾಂಕರವರು ಸದ್ರಿ ಮಗುವಿನ ಹೆರಿಗೆಯಾಗುವ ಬಗ್ಗೆ ವಿಚಾರವನ್ನು ತಿಳಿಸಿ ಆಸ್ಪತ್ರೆಯ ವೈದ್ಯರ ಮುಖಾಂತರ ರೂಪಾಯಿ 4.5 ಲಕ್ಷ ಹಣವನ್ನು ನೀಡಿ ಮಗುವನ್ನು ಪಡೆದುಕೊಂಡು ಬಂದಿರುತ್ತಾರೆ. ಈ ಬಗ್ಗೆ ಶಿರ್ವಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವು ದಾಖಲಾಗಿರುತ್ತದೆ. ಪ್ರಕರಣದಲ್ಲಿ ಒಳಗೊಂಡ ಅಪರಾಧಿಗಳನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಿದಾಗ ತಮ್ಮ ತಪ್ಪನ್ನು ಒಪ್ಪಿಕೊಂಡಿರುತ್ತಾರೆ. ಆರೋಪಿತರನ್ನು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ.
ಇದಲ್ಲದೆ ಇದೇ ರೀತಿಯಲ್ಲಿ ಬೇರೆ ಪ್ರೆಗ್ನೆಂಟ್ ಆಗಿರುವಂಥ ಹೆಣ್ಮಕ್ಳದ್ದು ಈಗ ಯಾರು ಲೇಡೀಸ್ಗೆ ಯಾವುದಾದ್ರೂ ಕಾರಣಕ್ಕೆ ಮಗುವನ್ನು ಸಾಕ್ಲಿಕ್ಕೆ ಆಗಲ್ಲ ಅಥವಾ ಇಲ್ಲಿಸಿಟ್ ರಿಲೇಷನಿಂದ ಮಗು ಆಗಿದೆ, ಆ ಥರ ಕೇಸುಗಳು ಬಂದಾಗ ಆ ಥರ ಕೇಸುಗಳೇನಾದ್ರು ಇದ್ದಾಗ ಈ ವಿಜಯಲಕ್ಷ್ಮಿ ಎಂಬುವರು ಇದರಲ್ಲಿ ಮಧ್ಯಸ್ಥತೆಯಲ್ಲಿ ಬಂದು ಆ ಮಗುವನ್ನು ಈ ಥರ ಅನಧಿಕೃತವಾಗಿ ಬೇರೆ ಪೇರೆಂಟ್ಸಿಗೆ ಕೊಟ್ಟಿರೋದ್ರ ಬಗ್ಗೆ ಸಹ ನಮಗೆ ಬೇರೆ ಮಾಹಿತಿ ಇದೆ. ಅದು ತನಿಖೆಯಲ್ಲಿ ಮುಂದುವರಿಯಲಾಗ್ತಿದೆ. ಇದೇ ರೀತಿ ಬೇರೆ ಏನಾದ್ರು ಮಾಡಿದಾರ ಮತ್ತು ಇದೇ ರೀತಿಯಲ್ಲಿ ಬೇರೆ ಏನಾದ್ರು ಲಿಂಕ್ಸ್ ಮಾಡಿ ಕೊಟ್ಟಿದ್ದಾರೆ ಅಂತ. ಸೊ ಈ ಪ್ರಕರಣದಲ್ಲಿ ಈಗಾಗಲೇ ಸೋಮೇಶ್ ಮತ್ತು ವಿಜಯಲಕ್ಷ್ಮಿ ಮತ್ತು ರೇಪ್ ಮಾಡಿರುವಂಥ ನವನೀತ್ 3 ಜನ ಆರೋಪಿಗಳನ್ನು ನಾವು ವಶಕ್ಕೆ ತಗೊಂಡಿದ್ದೀವಿ.